ಕರ್ಮಣ್ಯೇವಾಧಿಕಾರಸ್ತೇ ಮಾ ಫಲೇಷು ಕದಾಚನ ಮಾ ಕರ್ಮ ಫಲಹೇತುರ್ಭೂ ಮಾ ತೇ ಸಂಗೋತ್ಸ್ವ ಕರ್ಮಣಿ. ನೀನು ನಿನ್ನ ಕರ್ತವ್ಯಗಳನ್ನು ನಿರ್ವಹಿಸುವ ಹಕ್ಕನ್ನು ಹೊಂದಿರುವೆ, ಆದರೆ ಅದರ ಫಲವನ್ನು ಪಡೆಯುವ ಹಕ್ಕನ್ನು ಹೊಂದಿಲ್ಲ. ಫಲವೇ ನಿನ್ನ ಕರ್ಮದ ಪ್ರೇರಣೆ ಆಗಬಾರದು ಮತ್ತು ನಿಷ್ಕ್ರಿಯತೆಯ ಕಡೆಗೆ ಮುಖ ಮಾಡಬಾರದು. ಈ ಶ್ಲೋಕವು ಭಗವದ್ಗೀತೆಯ ಅತ್ಯಂತ ಮಹತ್ವದ ಬೋಧನೆಗಳಲ್ಲಿ ಒಂದಾಗಿದೆ ಮತ್ತು ಸಮತೋಲನಯುಕ್ತ ಹಾಗೂ ತೃಪ್ತಿಕರ ಜೀವನಕ್ಕಾಗಿ ಮಾರ್ಗದರ್ಶಕ ತತ್ವವಾಗಿದೆ. ಇದು ನಮ್ಮ ಕರ್ತವ್ಯಗಳನ್ನು ಶ್ರದ್ಧೆಯಿಂದ ನಿರ್ವಹಿಸುವ ಮಹತ್ವವನ್ನು ಸಾರುತ್ತದೆ, ಫಲಗಳೊಂದಿಗೆ ಅತಿಯಾದ ಆಸಕ್ತಿ ಹೊಂದದಂತೆ ಎಚ್ಚರಿಸುತ್ತದೆ. ಎರಡು ಪ್ರಮುಖ ವಿಷಯಗಳನ್ನು ಕೃಷ್ಣನು ಇಲ್ಲಿ ತಿಳಿಸುತ್ತಾನೆ. ಒಂದು, ಕರ್ಮ ಅಥವಾ ಕಾರ್ಯವಿಧಾನ. ನಿನ್ನ ಕೆಲಸವನ್ನು ಶ್ರದ್ಧೆ, ಏಕಾಗ್ರತೆ ಮತ್ತು ಸಮರ್ಪಣೆಯಿಂದ ಮಾಡು. ಎರಡು, ಫಲ ಅಥವಾ ಫಲಿತಾಂಶ. ಫಲದ ಮೇಲೆ ನಿನ್ನ ನಿಯಂತ್ರಣವಿಲ್ಲ, ಆದ್ದರಿಂದ ಅದಕ್ಕೆ ಅತಿಯಾಗಿ ಅಂಟಿಕೊಳ್ಳಬೇಡ. ಈ ತತ್ವವು ಮನಸ್ಸಿನಲ್ಲಿ ಶಾಂತಿ, ಸ್ವೀಕಾರ ಮತ್ತು ಸಕಾರಾತ್ಮಕ ಮನೋಭಾವವನ್ನು ಬೆಳೆಸುತ್ತದೆ. ನೀನು ಕುಟುಂಬವನ್ನು ನಿರ್ವಹಿಸುವ ಜವಾಬ್ದಾರಿ ಹೊತ್ತಿರುವೆ. ನೀನು ನಿನ್ನ ಕೆಲಸದಲ್ಲಿ ಶ್ರಮಿಸುತ್ತಿದ್ದೀಯ, ಹಣವನ್ನು ಸಂಪಾದಿಸುತ್ತಿದ್ದೀಯ ಮತ್ತು ಕುಟುಂಬದ ಕಲ್ಯಾಣಕ್ಕಾಗಿ ಪ್ರಯತ್ನಿಸುತ್ತಿದ್ದೀಯ. ಆದರೆ ಯಾವಾಗಲೂ ನಾನು ಎಷ್ಟು ಹಣವನ್ನು ಕಲೆ ಹಾಕಿದ್ದೇನೆ, ನಾನು ನನ್ನ ಕುಟುಂಬಕ್ಕೆ ಉತ್ತಮ ಭವಿಷ್ಯವನ್ನು ಕಲ್ಪಿಸಬಹುದೇ ಎಂಬ ಪ್ರಶ್ನೆಗಳೊಂದಿಗೆ ದಿನವಿಡೀ ಚಿಂತಿಸುತ್ತಿದ್ದರೆ ಅದರಿಂದ ಒತ್ತಡ, ಆತಂಕ ಮತ್ತು ಬೇಸರ ಅನುಭವಿಸಬಹುದು. ಆದರೆ ನೀನು ನಿನ್ನ ದಿನನಿತ್ಯದ ಕೆಲಸದಲ್ಲಿ ಶ್ರದ್ಧೆಯಿಂದ ಶ್ರಮಿಸಿ ನಿನ್ನ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿದರೆ ನೀನು ನಿರಾಶೆಯ ಭಾವನೆಗೊಳಗಾಗುವುದಿಲ್ಲ. ಏಕೆಂದರೆ ನಿನಗೆ ನಿನ್ನ ಕರ್ತವ್ಯವನ್ನು ಶ್ರದ್ಧೆಯಿಂದ ಮಾಡಿದ್ದೀಯಾ ಎಂಬ ತೃಪ್ತಿ ಇರುತ್ತದೆ. ಈ ಶ್ಲೋಕದ ಸಾರವೇ ಅದು. ಪ್ರಯತ್ನದಲ್ಲಿ ಪೂರ್ಣ ಶ್ರದ್ಧೆ ಇರಲಿ, ಫಲಿತಾಂಶದ ಬಗ್ಗೆ ಅತಿಯಾದ ಚಿಂತನೆ ಬೇಡ. ಈ ಶ್ಲೋಕವು ನಿನಗೆ ಪ್ರಯತ್ನದ ಮೇಲೆ ಗಮನ ಕೇಂದ್ರೀಕರಿಸಲು ಮತ್ತು ಫಲಿತಾಂಶದ ಬಗ್ಗೆ ಅತಿಯಾದ ಚಿಂತನೆ ಬಿಡುವಂತೆ ಬೋಧಿಸುತ್ತದೆ. ಯಶಸ್ಸು ಅಥವಾ ವೈಫಲ್ಯವು ಸಂಪೂರ್ಣವಾಗಿ ನಿನ್ನ ನಿಯಂತ್ರಣದಲ್ಲಿಲ್ಲ, ಆದರೆ ನೀನು ಶ್ರದ್ಧೆಯಿಂದ ಮಾಡುವ ಪ್ರಯತ್ನಗಳು ನಿನ್ನ ನಿಯಂತ್ರಣದಲ್ಲಿವೆ. ಜೀವನದಲ್ಲಿ ಈ ತತ್ವವನ್ನು ಅನುಸರಿಸಲು ಕೆಲವು ಸಲಹೆಗಳು.
ಪ್ರಯತ್ನ ಆಧಾರಿತ ಗುರಿಗಳನ್ನು ಹೊಂದುವುದು. ಫಲಿತಾಂಶಕ್ಕಿಂತ ನೀನು ಏನು ಮಾಡಬಲ್ಲೆ ಎಂಬುದರ ಮೇಲೆ ಗಮನ ಕೊಡು. ಉದಾಹರಣೆ, ನಾನು ಪ್ರತಿದಿನ ಶ್ರದ್ಧೆಯಿಂದ ಕೆಲಸ ಮಾಡುತ್ತೇನೆ, ಬದಲಿಗೆ ನಾನು ಹೆಚ್ಚುವರಿ ವೇತನ ಪಡೆಯುತ್ತೇನೆ. ಫಲಿತಾಂಶದಿಂದ ದೂರವಿರು. ಫಲಿತಾಂಶಗಳು ಸಮರ್ಪಕ ಸಮಯದಲ್ಲಿ ಮತ್ತು ಬಹಳಷ್ಟು ಅಂಶಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಪ್ರಕ್ರಿಯೆಯಲ್ಲಿ ನೆಲೆಸು. ಮಾಡುವ ಕೆಲಸವನ್ನು ಸಂಪೂರ್ಣ ಏಕಾಗ್ರತೆಯಿಂದ ಮತ್ತು ಮನಸ್ಸಿನ ಸಮತೋಲನದಿಂದ ಮಾಡು. ಫಲಿತಾಂಶವನ್ನು ಶಾಂತ ಮನಸ್ಸಿನಿಂದ ಸ್ವೀಕರಿಸು. ಫಲ ಏನೇ ಆಗಿರಲಿ, ಅದನ್ನು ಸ್ವೀಕರಿಸಿ ಮತ್ತು ಅದರಿಂದ ಪಾಠ ಕಲಿಯುವುದು. ಈ ತತ್ವಗಳನ್ನು ಅನುಸರಿಸುವ ಮೂಲಕ ನೀನು ಮನಸ್ಸಿನ ಶಾಂತಿ, ಸ್ಪಷ್ಟತೆ ಮತ್ತು ತೃಪ್ತಿಯನ್ನು ಗಳಿಸಬಹುದಾಗಿದೆ. ಕರ್ಮಣ್ಯೇವಾಧಿಕಾರಸ್ತೇ ಮಾ ಫಲೇಷು ಕದಾಚನ ಮಾ ಕರ್ಮ ಫಲಹೇತುರ್ಭೂ ಮಾ ತೇ ಸಂಗೋತ್ಸ್ವ ಕರ್ಮಣಿ.